ಶಿರಾ ನಗರಸಭೆಯ ನಗರ ಆಶ್ರಯ ಸಮಿತಿ ಸದಸ್ಯರಾಗಿ ನಾಮನಿರ್ದೇಶನಗೊಂಡಿರುವ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ವಾಜರಹಳ್ಳಿ ರಮೇಶ್, ಮಾಜಿ ನಗರಸಭಾ ಸದಸ್ಯ ನೂರುದ್ದೀನ್, ಶ್ರೀಮತಿ ಕೋಟೆ ಜಯಮ್ಮ ಹಾಗೂ ಮಂಜುನಾಥ್ ರವರು ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ, ಆಶ್ರಯ ಸಮಿತಿ ಅಧ್ಯಕ್ಷರಾದ ಟಿಬಿ ಜಯಚಂದ್ರರವರಿಗೆ ಅಭಿನಂದಿಸಿ ಮಾತನಾಡಿದ ನೂತನ ಆಶ್ರಯ ಸಮಿತಿ ಸದಸ್ಯರು.
ನನ್ನ ಹೆಸರು ಜಯಲಕ್ಷ್ಮಿ ಅಂತ. ಶಿರಾ ಆಶ್ರಯ ಕಮಿಟಿಗೆ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಲೇಡೀಸಲ್ಲಿ ಒಬ್ಬರು ತಗೊಂಡಿದ್ದಾರೆ. ನನಗೆ ತುಂಬ ಖುಷಿ ಆಗ್ತಿದೆ. ಏನು ಒಂದು ಜವಾಬ್ದಾರಿ ಹೊರಿಸಿದಾರೋ ಜಯಚಂದ್ರ ಸಾಹೇಬರು, ನಾಲ್ಕು ಜನಕ್ಕೆ ನಾವು ಹೃದಯಪೂರ್ವಕವಾಗಿ ಬಡವರಿಗೆ ಸಹಾಯ ಮಾಡ್ತೀವಿ. ಅವ್ರು ಏನು ಜವಾಬ್ದಾರಿ ಕೊಟ್ಟಿದ್ದಾರೋ ಅದನ್ನು ನಾವು ಮನಸ್ಫೂರ್ತಿಯಾಗಿ ಜನಗಳಿಗೆ ಮಾಡ್ತೀವಿ, ಜನಗಳಿಗೆ ಸೇವೆ ಮಾಡ್ತೀವಿ. ಆಮೇಲೆ ಇದಕ್ಕೆ ನಮಗೆ ಸಪೋರ್ಟಾಗಿ ಮಾಡಿರೋರು ಜಯಚಂದ್ರ ಸಾಹೇಬ್ರು, ಆಮೇಲೆ ಮಂಜಣ್ಣ ಅಂಕಲು, ನಟರಾಜ್ ಅಂಕಲು, ನಮ್ಮ ತಂದೆ ಸಮಾನರಾದ ಟಿ ಲೋಕೇಶ್ ಅವರು, ರೂಪೇಶ್ ಅಣ್ಣವರು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ನನ್ನನ್ನು ಇಲ್ಲಿನವರೆಗೂ ತಂದಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೆ ನಾನು ನೀಟಾಗಿ ನನ್ನ ಕೆಲಸ ನಾನು ಮಾಡ್ತೀನಿ. ಯಾವುದೇ ಥರದ ತೊಂದರೆಗಳಿಲ್ಲ, ಆ ಥರ ನಾನು ಮಾಡ್ತೀನಿ. ಪಕ್ಷಕ್ಕೆ ಹೆಸರು ಉಳಿಸ್ಕೊಂಡು ಹೋಗ್ತೇವೆ.
ಆಶ್ರಯ ಸದಸ್ಯನಾಗಿ ನಾಲ್ಕು ಜನಕ್ಕೆ ನಮ್ಮ ನಾಯಕರಾದ, ರಾಷ್ಟ್ರ ನಾಯಕರಾದ ಜಯಚಂದ್ರ ಅವರು ನಮ್ಮ ನಾಲ್ಕು ಜನಕ್ಕೆ ನಾಮಿನೇಷನ್ ಮಾಡಿದ್ದಾರೆ. ಅದರಲ್ಲಿ ರಮೇಶ್, ಮಂಜು, ಪೂಜಕ್ಕ, ನಾನು ನೂರದ್ದೀನ್ ಅಂತ ನಾಲ್ಕು ಜನಕ್ಕೆ ಇವತ್ತು ಮೊದಲನೇ ಮೀಟಿಂಗ್ ಇವತ್ತು ಯಶಸ್ವಿಯಾಗಿ ಆಗಿದೆ. ನಾವು ಇನ್ನು 2 ಜನವರಿ ಫೆಬ್ರವರಿ ಒಳಗೆ ಫಲಾನಿ ಪದಾರ್ಥಗಳಿಗೆ ಹಕ್ಕಪತ್ರವನ್ನು ಕೊಡ್ತೀವಿ ನಾವು ಈ ಸತಿ. ಎಲ್ಲರಿಗೂ ಯಾರ್ಯಾರು ಬಡವರಿದ್ದಾರೆ ಅವರಿಗೆ ಗುರುತಿಸಿ ನಾಲ್ಕು ಜನ ಮೆಂಬರ್ಗಳು ಮತ್ತು ಅಧ್ಯಕ್ಷರಾದ ಜಯಚಂದ್ರ ಸಾಹೇಬರು, ತಹಸೀಲ್ದಾರ್ ಅವರು ಎಲ್ಲ ಸೇರಿಸಿ, ಮುನ್ಸಿಪಲ್ ಕಮಿಷನರ್ ಸೇರಿಸಿ ಎಲ್ಲ ಬಡವರಿಗೆ ಎಲ್ಲ ನಿವೇಶನ ನೀಡೋದಕ್ಕೆ 1-2 ತಿಂಗಳಲ್ಲಿ ಕೊಡೋಕ್ಕೆ ನಾವು ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ. ನಾವು ಎಲ್ಲ ಪೂರ್ತಿ ಬಡವರಿಗೆ ಗುರುತಿಸಿ ನಿವೇಶನ ಕೊಡುತ್ತೇವೆ.
ಸಾಹೇಬರು ಸಿರಾ ತಾಲೂಕು ಅಭಿವೃದ್ಧಿ ಏನು ಇಟ್ಕೊಂಡಿದ್ದಾರೋ ಇದರಲ್ಲಿ ಇವತ್ತು ಫಸ್ಟು ಆಶ್ರಯ ಕಮಿಟಿ ಇದರಲ್ಲಿ ಎಲ್ಲ ಮೆಂಬರ್ನ ನಾಲ್ಕು ಜನ ಮೆಂಬರ್ ನಾವು ಎಲ್ಲ ಇದು ಮಂಜುನಾಥ್, ನೂರಿ, ನಮ್ಮ ಜಯಲಕ್ಷ್ಮಿ, ನಾವು ಎಲ್ಲರನ್ನು ಇದನ್ನ ಮಾಡಿದ್ದಾರೆ. ಅವ್ರೇನು ಇದು ಮಾಡ್ತಾರೋ ನಾವು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ಇವತ್ತು ಏನು ಮೀಟಿಂಗ್ ಮಾಡಿದಾರೋ ಅದರಲ್ಲಿ ಚಾಚು ತಪ್ಪಿಸ್ತೇನೆ. ಅವ್ರ ಘನತೆ ಗೌರವ ಇನ್ನೂ ಹೆಚ್ಚಿಗೆ ಮಾಡ್ತೀವಿ ಹೊರತು ಅವ್ರು ಯಾವುದು ಇದನ್ನ ನಾವು ಮಾಡ್ದಂಗೆ ಈ ಇದು ಶಿರಾನಗರ ಅಭಿವೃದ್ಧಿಗೆ ಅವ್ರ ಜೊತೆಲಿ ಸಹಕಾರ ಮಾಡಿ ಅವ್ರ ಜೊತೆ ಕೈ ಜೋಡಿಸ್ತೀವಿ ಅಂತಂದು ಈ ಮೂಲಕ ಇಷ್ಟಪಡ್ತೀನಿ.
ನಗರಸಭೆಯ ಆಶ್ರಯ ಕಮಿಟಿಯಾಗಿ ನಮ್ಮನ್ನು ಆಯ್ಕೆ ಮಾಡಿರುವ ಜಯಚಂದ್ರ ಸಾಹೇಬ್ರಿಗೂ, ಬರಗೂರು ನಟರಾಜಣ್ಣವ್ರಿಗೂ, ಪಿ.ಆರ್. ಮಂಜಣ್ಣವ್ರಿಗೂ, ರೂಪೇಶ್ ಅಣ್ಣವ್ರ ಉಪಾಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ, OBC ಉಪಾಧ್ಯಕ್ಷರಾದ ಮಹೇಶ್ ಅಣ್ಣವ್ರಿಗೂ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತೀವಿ. ಒಂದು ಅಧಿಕಾರ ಅಂತ ಜೈ ಸಾಹೇಬ್ ನಮಗೆ ಕೊಟ್ಟಿದ್ದಾರೆ, ಅದನ್ನು ಅವ್ರು ಹೇಳ್ದಂಗೆ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ ಇಷ್ಟಪಡ್ತೀವಿ.